ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಈ ಕಡೆ ಸೀರೆ ಅಂಗಡಿ ಮಾಲ್ಗೆ ಈ ಕಡೆ ಭಾಗ್ಯ ಪೂಜಾ ಎಂಟ್ರಿ ಕೊಡೋಕ್ಕೂ ಮುನ್ನನೇ ತಾಂಡವ್ ಶ್ರೇಷ್ಠ ಕೂಡ ಇದ್ದಾರೆ. ಹಾಗಿದ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಸಿಕ್ಕೇ ಬಿಡುತ್ತಾ ತಾಂಡವ್ಗೆ? ಏನಾಗ್ತದೆ? ಸನ್ಮಾನ ಆಗಬೇಕಾಗಿರೋ ಜಾಗದಲ್ಲಿ ಅವಮಾನ ಆಗ್ತಿದ್ಯಾ? ಈ ಕಡೆ ತಾಂಡವ್ ಶ್ರೇಷ್ಠ ಫುಲ್ ಬಿಂದಾಸ್ ಆಗಿ ಪೋಸ್ ಕೊಡ್ತಾ ಇದ್ದಾರೆ ಸೀರೆ ಅಂಗಡಿಲಿ, ಅದು ಬೇಡ ಇದು ಬೇಡ ಅಂತ ಹೇಳಿ. ಅದರ ನಡುವೆ ಈ ಕಡೆ ಭಾಗ್ಯ ಬಂದಿದ್ದೆ ಅವಮಾನ ಮಾಡೇ ಬಿಡ್ತಾಳೆ ಶ್ರೇಷ್ಠಗೆ. ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಎಲ್ಲರಿಗೂ ಕೂಡ ಪ್ರೀತಿಯಿಂದ ತನಗೆ ಮಾತ್ರ ಅಲ್ಲ, ಮನೆ ಊಟನ ಎಲ್ಲರಿಗೂ ಕೂಡ ತಗೊಂಡು ಬಂದಿದ್ದಾರೆ. ಈ ಕಡೆ ಹಿತ ಅಸಿಸ್ಟೆಂಟ್ಸ್ ಎಲ್ಲ ಕೂಡ ಊಟ ಮಾಡ್ತಿದ್ದಾರೆ. ಜೊತೆಗೆ ಪ್ರೀತಿಯಿಂದ ಊಟ ತಂದಿದ್ದಲ್ಲದೆ ಅಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಕೂಡ ಮಾತನಾಡ್ತಾರೆ. ಎಲ್ಲರನ್ನ ಕೂಡ ಸಮಾನವಾಗಿ ನೋಡ್ತಾರೆ. ಇದರಿಂದ ಅವ್ರ ಜೊತೆ ಇರ್ತಕ್ಕಂಥ ಅಸಿಸ್ಟೆಂಟ್ಸ್ಗಂತೂ ಇಂಥ ಒಬ್ಬ ಶೆಫ್ ಲೀಡರ್ ನಮ್ಗೆ ಎಂದೂ ಕೂಡ ಸಿಕ್ಕಿರಲಿಲ್ಲ. ನಿಮ್ಮಂಥವ್ರನ್ನ ಪಡೆಯೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ವಿ. ಜೊತೆಗೆ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಮನೆ ಅಡುಗೆ ಕೂಡ ಅಂತ ಹೇಳ್ತಿದ್ರೆ ಮನೆ ಅಡುಗೆನೇ ತುಂಬಾ ಚೆನ್ನಾಗಿರುವುದು. ಯಾಕಂದರೆ ಮನೆ ಅಡುಗೆ ಜಸ್ಟ್ ಅಡುಗೆ ಆಗಿರುವುದಿಲ್ಲ, ಅದು ಒಂದು ಭಾವನೆಯಾಗಿರತ್ತೆ. ಜೊತೆಗೆ ಆ ಒಂದು ಅಡುಗೆ ಮಾಡಬೇಕಿದ್ರೆ ಭಯ, ಕಾಳಜಿ, ಪ್ರೀತಿ ಪ್ರತಿಯೊಂದು ಕೂಡ ಇರತ್ತೆ. ಜೊತೆಗೆ ನನ್ನ ಮನೆ ಮಕ್ಕಳು ತಿಂತಾರೆ, ಅವ್ರು ತಿಂದು ಖುಷಿ ಪಡಬೇಕು, ಚೆನ್ನಾಗಿದೆ ಅಂತ ಹೇಳಬೇಕು, ಜೊತೆಗೆ ಅವರು ಮನಸ್ಸು ಇಚ್ಛೆ ಊಟ ಮಾಡಬೇಕು ಅನ್ನೋ ಒಂದು ಭಾವ ನಮ್ಮಲ್ಲಿ ಇರುತ್ತೆ. ಅದಕ್ಕೋಸ್ಕರನೇ ಮನೆ ಅಡುಗೆ ಅಷ್ಟು ರುಚಿಕರವಾಗಿ ಬರುವುದು, ಅಷ್ಟು ಚೆನ್ನಾಗಿರೋದು ಅಂತ ಹೇಳ್ತಿದ್ದಾರೆ. ನಿಮ್ಮ ಮಾತನ್ನು ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಜೊತೆಗೆ ನಿಮಗೆ ಕೈ ಮುಗಿಬೇಕು, ಅಷ್ಟು ರುಚಿಯಾಗಿ ಮಾಡಿದ್ರ ಅಂತ ಹೇಳ್ತಿದ್ರೆ ನೀವು ಕೈ ಮುಗಿಬೇಕಾಗಿರೋದು ನನಗಲ್ಲ, ಅನ್ನಪೂರ್ಣೇಶ್ವರಿಗೆ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ಹಿತವರು ಅತ್ತೆ ಮಾವ ಎಲ್ಲ ಹೇಗಿದ್ದಾರೆ ಅಂತ ಕೇಳಿದ ತಕ್ಷಣ ಅತ್ತೆ ಮಾವ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ, ಜೊತೆಗೆ they are all fine ಅಂತ ಇಂಗ್ಲೀಷಲ್ಲಿ ಹೇಳಿದ ತಕ್ಷಣ ಅಸಿಸ್ಟೆಂಟ್ಸ್ ಮೇಡಮ್ ನೀವು ಇಂಗ್ಲೀಷ್ ಕಲಿತಿದ್ದೀರಾ ಅಂತ ಹೇಳ್ತಿದ್ದಾಗೆ ಹೌದು, ಇನ್ನು ಸ್ವಲ್ಪ ದಿನ ನೋಡಿ ಭಾಗ್ಯ ಅವರು ಎಷ್ಟು ಫ್ಲೂಯೆಂಟ್ ಆಗಿ ಇಂಗ್ಲೀಷ್ ಮಾತನಾಡ್ತಾರೆ ಅಂತ ಹಿತ ಹೇಳ್ತಾರೆ. ಜೊತೆಗೆ ನನ್ನ ಅತ್ತೆ ಇವತ್ತು ಏನು ಹೇಳಿದ್ರು ಗೊತ್ತಾ, ಇಂಗ್ಲೀಷ್ ಹೇಗೆ ನಡೀತಾ ಇದೆ, ಆದಷ್ಟು ಬೇಗ ನನ್ನ ಸೊಸೆ ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತನಾಡಬೇಕು ಅಂತ ಹೇಳಿದ್ರು. ನಿಜ ಹೇಳಬೇಕು ಅಂದರೆ ನನ್ನ ಅತ್ತೆ ಮಾವನ್ ಪಡೆದಿರೋ ನಾನೇ ಪುಣ್ಯವಂತೆ ಅಂತ ಭಾಗ್ಯ ಹೇಳ್ತಿದ್ರೆ ಹೌದು. ಇವತ್ತಿನ ಕಾಲದಲ್ಲಿ ಸೊಸೆ ಮೇಲೆ ಹೋಗ್ತಿದ್ರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಹೊಟ್ಟೆ ಕಿಚ್ಚುಪಡೋ ಅತ್ತೆದಿರೆ ಜಾಸ್ತಿ ಇರಬೇಕಿದ್ರೆ ನಿಮ್ಮತ್ತೆ ತುಂಬಾ ಗ್ರೇಟ್ ಬಿಡಿ ಅಂತ ಹಿತ ಕೂಡ ಹೇಳ್ತಿದ್ದಾರೆ. ಹೌದು, ನನ್ನ ಮದುವೆ ಆಗಿ ಬಂದಮೇಲೆ ನನ್ನ ಅತ್ತೆ ಮಾವನೇ ನನಗೆಲ್ಲ ಆಗಿದ್ರು, ಅವರೇ ನನಗೆ ಪ್ರತಿಯೊಂದನ್ನು ಹೇಳ್ಕೊಟ್ಟಿರೋದು. ನಿಜ ಹೇಳಬೇಕು ಅಂದರೆ ಎಲ್ಲರ ಲೈಫಲ್ಲೂ ಐಡಲ್ ಅಂತ ಹೇಳ್ತಾರಲ್ವ, ಅದೇ ರೀತಿ ನನ್ನ ಲೈಫಲ್ಲಿ ನನ್ನ ಅತ್ತೆ ಮತ್ತು ಮಾವನೇ ಐಡಲ್. ಅವರು ಹೋಗಿರೋ ದಾರಿಲಿ ಜಸ್ಟ್ ಒಂದು ವೇ ಹೋಗ್ಬಿಟ್ರೆ ಸಾಕು, ನನ್ನ ಜೀವನ ಸಾರ್ಥಕತೆ ಆಗ್ಬಿಡತ್ತೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಅತ್ತೆಗೆ ಸ್ಯಾರಿ ತಗೋಬೇಕು, ಒಡವೆ ತಗೋಬೇಕು, ನನ್ನ ಮಾವಂಗೆ ವಾಚ್ ತಗೋಬೇಕು, ನನ್ನ ಮಕ್ಳಿಗೆ ಬಟ್ಟೆ ತಗೋಬೇಕು, ಅದಕ್ಕೋಸ್ಕರ ನೀವು ನನ್ನ ಜೊತೆ ಬರ್ತೀರಾ ಹಿತಾವ್ರ ಅಂತ ಭಾಗ್ಯ ಕೇಳಿದ ತಕ್ಷಣ ನನಗಿಂತ ಇದನ್ನು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡೋರು ಒಬ್ರಿದ್ದಾರೆ, ಅವರನ್ನ ಕರ್ಕೊಂಡೋಗಿ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ ಅಂತ ಹಿತ ಹೇಳ್ತಾರೆ. ಯಾರದು ಏನು ಅನ್ಬೇಕಿದ್ರೆ ನಿಮ್ಮ ತಂಗಿ ಪೂಜಾ ಅಂದ ತಕ್ಷಣ ನಿಮಗೆ ಗೊತ್ತು ಅಂತ ಭಾಗ್ಯಗೆ ಒಂದು ಕ್ಷಣ ಶಾಕ್ ಆಗುತ್ತಾ. ಅದ ಅವತ್ತು ಫಂಕ್ಷನ್ಗೆ ಬಂದಿದ್ರಲ್ವ, ಅವತ್ತು ಅವ್ರ ಜೊತೆ ಮಾತನಾಡ್ತದೆ, ಹಾಗಾಗಿ ಗೊತ್ತಾಯ್ತು ಅಂತ ಹೇಳಿದ್ರೆ ಈ ಕಡೆ ಪೂಜಾ ಇನ್ನೂ ಕೂಡ ಭಾಗ್ಯ ಅವ್ರ ಮನೇಲಿದ್ದಾಳೆ. ಕಾಫಿ ಮಾಡು ಅಂತ ಹೇಳಿ ಕುಸುಮ ಮಾಡಿ ಕಳ್ಸಿದ್ರೆ ಅಲ್ಲಿ ಕಾಫಿ ಮಾಡೋಕ್ಕೂ ಕೂಡ ನೆಟ್ಟಗೆ ಬರ್ತಾ ಇಲ್ಲ. ಹಾಲು ಕಾಯಿಸ್ತಿದ್ದಾಳೆ, ಜೊತೆಗೆ ಅದನ್ನು ಸಿಮ್ ಕೊಡೋಕೆ ಗೊತ್ತಾಗ್ತಿಲ್ಲ, ಫ್ಲೇಮ್ ಹೈ ಫ್ಲೇಮ್ ಮಾಡ್ಲಿಕ್ಕೆ ಗೊತ್ತಾಗ್ತಿಲ್ಲ. ಈ ಕಡೆ ಕುಸುಮ ಆಂಟಿ ಬಂದಿದ್ದೆ, ಈ ಕಡೆ ಕಡಿಮೆ ಮಾಡು, ಸಿಮ್ಗಿಡು ಅಂತ ಹೇಳ್ತಿದ್ರೆ ಫುಲ್ ಆಫೇ ಮಾಡಿಬಿಡ್ತಾರೆ. ಏನಿದು, ಇದು ಕೂಡ ಬರಲ್ವಾ ನಿನಗೆ ಅಂತ ಹೇಳಿ ಒಂದು ಟಪ್ ಅಂತ ಹೊಡಿತಾರೆ, ಜೊತೆಗೆ ಕಲಿಸ್ಕೊಡ್ತಾರೆ ಕೂಡ. ಜೊತೆಗೆ ಏನಿದು ಕಾಫಿ ಮಾಡೋಕ್ಕೆ ಬರಲ್ವಾ ನಾನು ನಿನಗೆ, ನಾನು ನನ್ನ ಏಜಲ್ಲಿ ಹೆಂಗಿದ್ದೆ ಗೊತ್ತಾ, 15 ಜನಕ್ಕೆ ಹಾಗೆ ಹಿಂಗೆ ಒಂದೇ ನಿಮಿಷದಲ್ಲಿ ಮಾಡಿಬಿಡ್ತಿದ್ದೆ ಅಂದಾಗ ಮತ್ತೆ ನೀವೇ ಮಾಡಬಹುದಲ್ವಾ ಅಂತ ಕೌಂಟರ್ ಕೊಟ್ಬಿಡ್ತಾಳೆ. ನನಗೆ ಕೌಂಟರ್ ಕೊಡ್ತೀಯಾ ಅಂತ ಕಿವಿನ ಹಿಂಡ್ತಾರೆ ಈ ಕಡೆ ಕುಸುಮ ಆಂಟಿ. ಜೊತೆಗೆ ಇಲ್ಲಿ ಪೂಜಾ ಕೂಡ, ಅತ್ತೆ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರ ಗೊತ್ತಾ, ನಳನ ಮಹಾರಾಜ ಬಿಟ್ಟರೆ ನೀವೇ ನಳ ಮಹಾರಾಣಿ, ನಿಮ್ಮಷ್ಟು ಚೆನ್ನಾಗಿ ಯಾರು ಕೂಡ ಅಡುಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಕೈಯಿನ ರುಚಿ ಅಂತ ಹೇಳಿ ಇಲ್ಲಿ ಪೂಜಾ ಅತ್ತೆ ನಾವು ಹೊನ್ನಶೂಲಕ್ಕೆ ಏರಿಸ್ತಾ ಇದ್ರೆ ಈ ಕಡೆ ಗೊತ್ತಾಗುತ್ತೆ ಪೂಜಾ ನನ್ನನ್ನು ಪ್ರೈಸ್ ಮಾಡ್ತಿದ್ದಾಳೆ ಅಂತ, ಹೊಗಳಿ ಹೊನ್ನಶೂಲಕ್ಕೆ ಏರಿಸ್ತಿದ್ದಾಳೆ ಅಂತ, ನೀನು ತುಂಬ ಕಿಲಾಡಿ ಇದೆಯಾ ಅಂತ ಹೇಳಿ ಹಾಗೆ ಈ ಕಡೆ ಕೆನ್ನೆನ ಗೆಲ್ತಾರೆ ಪೂಜಾ ಅವರು, ಸಾರಿ ಕುಸುಮ ಆಂಟಿ. ಜೊತೆಗೆ ಇಲ್ಲಿ ಪೂಜಾನ ಕಾಫಿ ಮಾಡು ಅಂತ ಹೇಳ್ತಾರೆ. ಕಾಫಿನ ಕೂಡ ಮಾಡಿ ಈ ಕಡೆ ನೆಟ್ಟು ಕಾಫಿನ ಕೂಡ ಸುರಿಯೋಕ್ಕೂ ಕೂಡ ಬರೋದಿಲ್ಲ, ಬಿಡೋಕ್ಕೂ ಕೂಡ ಹಾಗೆ ಬೈದು ಈ ಕಡೆ ಕುಸುಮ ಆಂಟಿ ಕಾಫಿನ ತಗೊಂಡು ಹೋಗ್ತಿದ್ದಾಗೆ ಈ ಕಡೆ ಪೂಜಾ ಅಲ್ಲಿ ಏನಾಗ್ತಿರ್ಬೋದು, ಶ್ರೇಷ್ಠ ಏನು ಕತೆ ಮಾಡಿರ್ಬೋದು ಅನ್ಕೊಂಡಿದ್ದೆ ಸುಂದ್ರಿಗೆ ಕಾಲ್ ಮಾಡ್ತಾರೆ. ಸುಂದ್ರಿ ಅವರಂತೂ ಅಡುಗೆ ಮನೇಲಿ ಏನಾದರೂ ಸಿಗತ್ತಾ ತಿನ್ಲಿಕ್ಕೆ ಅಂತ ಹೇಳಿ ಸಕ್ಕರೆ ಗಿಕ್ರೆನೆ ಎತ್ಕೊಂಡು ತಿಂತಾ ಇರ್ತಾರೆ, ಮುಕ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಕಾಲ್ ಬರ್ತಿದ್ದಾಗೆ ಈ ಕಡೆ ಏನು ಮಾಡ್ತಿದ್ಯಾ ಸುಂದ್ರಿ, ಶ್ರೇಷ್ಠ ಏನು ಮಾಡ್ತಿದ್ದಾಳೆ ಅಂದಾಗ ಏನು ಮಾಡ್ತಿದ್ದಾಳೆ, ಅವಳು ಮನೇಲೇ ಇಲ್ಲ, ಎಲ್ಲೋ ಹೋದ್ಲು ಅಂತ ಹೇಳ್ತಾರೆ. ಅಯ್ಯೋ ಇದಕ್ಕೆನಾ, ಎಲ್ಲಿ ಹೋದ್ರು ಏನು ಅಂತ ತಿಳ್ಕೊಬೇಕಲ್ವಾ, ನಿನ್ನ ನಂಬಿ ನಾನು ಬಂದಲ್ಲ, ಖಂಡಿತ ಅವಳು ಎಲ್ಲೋ ಹೋಗಿರ್ತಾಳೆ, ಏನೋ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ ಅಂತ ಪೂಜಾ ಅನ್ಕೋತಾಳೆ. Because ಇಲ್ಲಿ ಶ್ರೇಷ್ಠ ಬೇರೆ ಎಲ್ಲೂ ಹೋಗಿಲ್ಲ, ತಾಂಡವ್ ಜೊತೆ ಬಟ್ಟೆ ಅಂಗಡಿಲಿ ಸೀರೆ ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ದಾರೆ ಶ್ರೇಷ್ಠ. ಈ ಕಡೆ ಯಾವುದೇ ಸೀರೆ ಕೂಡ ಇಚ್ಛೆ ಆಗ್ತಿಲ್ಲ. ಜೊತೆಗೆ ಅಲ್ಲಿ ಜಬರ್ದಸ್ತಾಗಿ ಬೇರೆ ಆ ಒಂದು ಸೀರೆ ತೋರಿಸ್ತಿರೋರ್ಗೆ ಏನು ಚೆನ್ನಾಗಿದೆ ಇಲ್ಲಿ, ಇದೇ ಸೀರೆನ ಇರೋದು ಹಾಗೆ ಹೀಗೆ ಅಂತ ಅವ್ರ ಮೇಲೆ ಹವ್ವಾರಿ ಕೂಗಾಡ್ತಿದ್ದಾರೆ. ಅವ್ರಿಗೆ ಎಷ್ಟೇ ಹರ್ಟ್ ಆದರೂ ಕೂಡ ಏನು ಮಾತಾಡ್ದೆ ಈ ಕಡೆ ಮೇಲ್ಗಡೆ ಇದೆ ಮೇಡಮ್ ಅಂತ ಹೇಳ್ತಾರೆ. ಸರಿ ಹೋಗಿ ಮತ್ತೆ ತಗೊಂಡು ಬನ್ನಿ ಅಂತ ಓವರ್ ಆಲ್ ಆಗಿ ರೇಗ್ ಬಿಡ್ತಾರೆ. ನಂತರ ಈ ಕಡೆ ತಾಂಡವಂತೂ ಯಾರು ಬರ್ತಾರೆ ಹೋಗ್ತಾರೆ, ಏನಪ್ಪ ಮಾಡೋದು, ಮೊದಲು ಇಲ್ಲಿಂದ ಹೋದರೆ ಸಾಕಲ್ಲ ಅಂತ ಅಂದ್ಕೊಂಡು ಪಿಚಾಡ್ತಾ ಇದ್ರೆ ಏನದು ತಾಂಡವ್? ಅಲ್ಲಿ ನೋಡಿದ್ರೆ ಆ ಭಾಗ್ಯ ಅವತ್ತು ಫೋಟೋಶೂಟಲ್ಲೂ ಕೂಡ ಸಂಭ್ರಮದಿಂದ ಇರೋಕೆ ಬಿಡಲಿಲ್ಲ. ಈ ಮದುವೆ ಸ್ಟೆಪ್ಸ್ನೆಲ್ಲ ಈ ರೀತಿ ಎಲ್ಲವನ್ನ ಕೂಡ ಸಂಭ್ರಮಿಸಿ ಮಾಡಬೇಕು ಅನ್ನೋದೇ ನನ್ಗೆ ಖುಷಿಯಾಗಿತ್ತು. ಇವತ್ತು ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀನು ನಾನು ಇಬ್ಬರು ಕೂಡ ಸೇರಿಕೊಂಡು ಸೀರೆ ತೊಗೊಳಕ್ಕೆ ಬಂದಿದ್ದೀವಿ ಅಂತ. ಆದರೆ ನೀನು ನೋಡಿದ್ರೆ ಯಾಕೆ ರೀತಿ ಇದೆಯಾ? ಯಾವಾಗಲೂ ನೋಡಿದ್ರೆ ನಿಜ ಅಂಕಲ್ ಥರ ಆಡ್ತಾ ಇದೆಯಾ ನೀನು ಅಂದ ತಕ್ಷಣ, ಹೌದೌದು ನನ್ನ ಅಂಕಲ್ ಇದು ಇದು ಅಂತಾನೆ ಅಂದ್ಕೊಂಡಿರು, ನನ್ನ ಪೇಚಾಟ ನನಗಾಯಿತು ನಿಂದು ಒಳ್ಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಮ್ಮ ಅಪ್ಪ ಕಾಲ್ ಮಾಡಿದ್ರು, ವೆನ್ಯೂ ಕ್ಯಾನ್ಸಲ್ ಆಗಿದ್ರ ಬಗ್ಗೆ ತುಂಬ ಬೇಜಾರು ಮಾಡಿಕೊಂಡ್ರು, ಯಾಕೆ ಏನು ಅಂತ ಪ್ರಶ್ನೆ ಮಾಡಿದ್ರು. ಮೊದಲು ಬೇರೆದೊಂದು ವೆನ್ಯೂನ ಆದಷ್ಟು ಬೇಗ ಹುಡುಕ್ಬೇಕು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನಿನ್ಗೇನು ತಲೆ ಕೆಟ್ಟಿದ್ಯಾ? ಈಗಲೇ ಕುತ್ತಿಗೆ ಬರ್ಸಿದ್ಯಾ ನೀನು? ಅಂಥದ್ರಲ್ಲಿ ಮತ್ತೆ ದೇವಸ್ಥಾನದಲ್ಲೋ ಮನೇಲೋ ಮದುವೆ ಮಾಡ್ಕೊಂಡ್ರೆ ಆಗತ್ತೆ, ಮತ್ತೆ ವೆನ್ಯೂ ಗಿನ್ಯೂ ಎಲ್ಲ ಬೇಕಾ ಅಂತ ತಾಂಡವ್ ರೇಗ ಆಡ್ತಿದ್ದಾರೆ. ಅದು ಹಾಗಲ್ಲ, ನಾನು ಕೂಡ ಅಪ್ಪ ಅಮ್ಮನಿಗೆ ಕನ್ವಿನ್ಸ್ ಮಾಡಿದೆ, ಆದರೆ ಏನು ಮಾಡೋಕ್ಕಾಗತ್ತಾ, ಅವ್ರು ಬಿಡ್ತಾನೆ ಇಲ್ಲ, ಅದಕ್ಕೋಸ್ಕರ. ಇಲ್ಲ ಅಂದರೆ ಸುಂದ್ರಿ ಅವ್ರ ಜೊತೆ ಹಾಗೆ ಅಳಿಯಂದ್ರ ಜೊತೆ ನಾನೇ ಮಾತಾಡ್ತೀನಿ ಅಂತ ಹೇಳಿದ್ರು. ಈಗ ಸುಂದ್ರಿ ಜೊತೆ ಮಾತಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ, ಅದಕ್ಕೆ ನಾನು ಕೂಡ ಏನು ಮಾಡೋಕ್ಕಾಗದೆ ಸುಮ್ಮನೆ ಅದೇ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ತಲೆ ಅಂತೂ ಕೆಟ್ಟು ಹೋಗುತ್ತೆ. ನಂತರ ಈ ಕಡೆ ಹೌದೌದು ತಾಂಡವ್, ನಿನ್ನ ಮಾತೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ನಿನ್ನ ಮದುವೆ ಏನೋ ಎರಡನೇದಾಗಿರಬಹುದು, ಆದರೆ ನನಗೆ ಇದೇ ಮೊದಲನೇ ಮದುವೆ, ನನಗೆ ಹೇಗೆ ಆಸೆ ಇದೆಯೋ ಅದೇ ರೀತಿ ಮದುವೆ ಮಾಡ್ಕೋತೇನೆ ಅಂತ ಮನಸ್ಸಲ್ಲಿ ಶ್ರೇಷ್ಠ ಅನ್ಕೋತಾಳೆ. ಬಟ್ ತಾಂಡವ್ ಹತ್ರ ನಾಟಕ ಮಾಡ್ತಾಳೆ, ನನ್ನ ಅಪ್ಪ ಅಮ್ಮ ಏನೂ ಕೂಡ ಅದ್ರ ಬಗ್ಗೆ ಮಾತನಾಡುವಿಲ್ಲ ಕೇಳುವಿಲ್ಲ ಅಂತ ಅನ್ಕೋತಾಳೆ. ಅಷ್ಟರಲ್ಲಿ ಈ ಕಡೆ ತಾಂಡವ್, ನಿನಗೆ ಗೊತ್ತಿದ್ಯಾ ಆ ಭಾಗ್ಯ ಕತೆ ಅಂತೂ ಅಂದಾಗ ಏನು ಭಾಗ್ಯಕ್ಕೆ ಹೆದರ್ಕೋತಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದೆಲ್ಲವೂ ಕೂಡ ಮತ್ತೆ ಆ ಶಾಪ್ ಕೀಪರ್ ಮುಂದೆನೇ ನಡೀತಾ ಇದೆ. ಈ ಕಡೆ ಸೀರೆ ಚೆನ್ನಾಗಿದೆಯಾ ಅದು ಇದೆಯಾ ಅಂತ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ್ಗಂತೂ ಬರೀ ಭಾಗ್ಯದೇ ಭಯ. ಈ ಕಡೆ ಏನು ಭಾಗ್ಯಕ್ಕೆ ಹೆದರ್ಕೋತಿದ್ಯಾ ತಾಂಡವ್ ನೀನು ಅಂದಾಗ ನಿನ್ಗೆ ಗೊತ್ತಿದ್ಯಾ ಏನಾಯಿತು ಅಂತ? ನಿನ್ನ ಜೊತೆ ಆ ಭಾಗ್ಯ ನನಗೆ ಕಂಡೀಷನ್ ಹಾಕಿದ್ದಾಳೆ, ಅವಳು ಕಂಟ್ರೋಲ್ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ನಿನ್ನೆ ತಾನೇ ನಿನ್ನ ಜೊತೆ ಮಾತಾಡಬಾರ್ದು, ಸಹವಾಸ ಮಾಡಬಾರ್ದು, ಹಾಗೆ ಹೀಗೆ ಅಂತ ದೊಡ್ಡ ಗಲಾಟೆ ಮಾಡಿದಾಳೆ. ಅವಳಿಂದ ಬಿಡುಗಡೆ ಆದರೆ ಸಾಕಾಗ್ಬಿಟ್ಟಿದೆ ಅಂತ ಹೇಳಿದಾಗ ಏನು ಯೋಚನೆ ಮಾಡಬೇಡ ತಾಂಡವ್, ನಾನು ನೀನು ಮದುವೆ ಆದಮೇಲೆ ಅವಳನ್ನ ಒದ್ದು ಹೊರಗಡೆ ಹಾಕೋಣ ಅಂತ ಹೇಳಿ ಶ್ರೇಷ್ಠ ಹೇಳ್ತಾ ಇದ್ರೆ ಅಷ್ಟರಲ್ಲಿ ಈ ಕಡೆ ಪೂಜಾ ಜೊತೆ ಭಾಗ್ಯ ಆ ಒಂದು ಶಾಪ್ಗೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಸೀರೆ ಅಂಗಡಿಲಿ ಭಾಗ್ಯ ಮತ್ತು ಪೂಜಾ ಎಂಟ್ರಿ ಕೊಡ್ತಾ ಇದ್ರೆ ಈ ಕಡೆ ಶ್ರೇಷ್ಠ ನೋಡ್ಬಿಡ್ತಾಳೆ. ಹಾಗಾದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠ ನೋಡಿ ಹಾಗೆ ಔಸ್ಕೊಳ್ಳೋಕೆ ಟ್ರೈ ಬಗ್ಗೆ ಮಾಡ್ತಾರ, ಅಥವಾ ಇಲ್ಲಿ ಪೂಜಾ ಮತ್ತೆ ಭಾಗ್ಯನೇ ಔಸ್ಕೊಳ್ಳೋಷ್ಟ್ರಲ್ಲಿ ತಾಂಡವ್ ಶ್ರೇಷ್ಠನ ನೋಡ್ತಾರ? ಈ ಕಣ್ಣ ಮುಚ್ಚಲೆ ಆಟದಲ್ಲಿ ಈ ಕಡೆ ಭಾಗ್ಯ ಕಣ್ಣಿಗೆ ಬಿದ್ದೇ ಬಿಡ್ತಾರ ತಾಂಡವ್ ಶ್ರೇಷ್ಠ. ಸೀರೆ ಅಂಗಡಿಲೇನೋ ತಾಂಡವ್ ಶ್ರೇಷ್ಠ ಇದ್ದಾರೆ. ಆಲ್ರೆಡಿ ಶ್ರೇಷ್ಠ ಅಂತೂ ಅಲ್ಲಿರೋ ಶಾಪ್ ಕೀಪರ್ಗೆ ತುಂಬಾನೇ ಅವಮಾನ ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮತ್ತೆ ತರಾಟೆಗೇನಾದರೂ ತಗೊಂಡಿದ್ದೆ ಇಲ್ಲಿ ಅವಮಾನ ಮಾಡಿರೋರ್ ಮುಂದೆನೆ ಇಲ್ಲಿ ಮತ್ತೆ ಶ್ರೇಷ್ಠಗೆ ಅವಮಾನ ಆಗತ್ತಾ? ಹಾಗಿದ್ರೆ ಏನಾಗತ್ತೆ? ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಖಂಡಿತ ಅಲ್ಲಿ ತಾಂಡವ್ಗೆ ಆಲ್ರೆಡಿ ಭಯ ಇದೆ. ಜಸ್ಟ್ ದುಡ್ಡಿಗೆ ಆ ಮಟ್ಟಿಗೆ ಶ್ರೇಷ್ಠ ಭೂತ ಬಿಡಿಸಿದ ಭಾಗ್ಯ ಕೈಗೆ ತಾನು ಸಿಕ್ಕಿಬಿದ್ರೆ ತನ್ನ ಕೆನ್ನೆಗೆ ಯಾವ ರೀತಿ ಬಿಸಿ ಮುಟ್ಬೋದು ಅಂತ. ಹಾಗಿದ್ರೆ ಭಾಗ್ಯ ತಾಂಡವ್ನ ನೋಡಿದ್ದೆ ಅಲ್ಲಿ ಡ್ರಾ, ಅಲ್ಲಿ ಬಹುಮಾನ ಏನಾದರೂ ಕೊಟ್ಟು ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.